Pratidina Devara Vakya.
ಆದಿಕಾಂಡ 39ನೇ ಅಧ್ಯಾಯ 10ನೇ ವಾಕ್ಯ. ಆಕೆ ಯೋಸೇಫನ ಸಂಗಡ ಪ್ರತಿದಿನವೂ ಈ ಮಾತನ್ನು ಆಡಿದಾಗ್ಯೂ ಅವನು ಅದಕ್ಕೆ ಕಿವಿಗೊಡದೆ ಆಕೆಯನ್ನು ಸಂಗಮ ಮಾಡುವುದಕ್ಕಾಗಲಿ ಆಕೆಯ ಬಳಿಯಲ್ಲಿರುವುದಕ್ಕಾಗಲಿ ಒಪ್ಪಿಕೊಳ್ಳಲೇ ಇಲ್ಲ. ಈ ವಾಕ್ಯದಲ್ಲಿ ಯೋಸೇಫನು ಯೆಹೋವನಿಗೆ ಭಯಪಟ್ಟು ಪಾಪಗಳನ್ನು ಜಯಿಸಿದಂಥ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೋಸೇಫನು ಪೋತಿಪಾರ್ನ ಮನೆಯಲ್ಲಿದ್ದಾಗ ಯೆಹೋವನು ಯೋಸೇಫನ ನಿಮಿತ್ತವಾಗಿ ಪೋತಿಪಾರ್ನ ಮನೆಯನ್ನ ವಿಶೇಷವಾಗಿ ಆಶೀರ್ವದಿಸಿದರು. ಇದನ್ನು ಕಂಡಂತ ಪೋತಿಪಾರ್ನು ತನ್ನ ಮನೆಯಲ್ಲಿದ್ದಂಥ ಎಲ್ಲ ವಿಷಯಗಳ ಮೇಲೆ ಅವನನ್ನು ಅಧಿಕಾರಿಯನ್ನಾಗಿ ನೇಮಿಸಿದನು. ಪೋತಿಪಾರ್ನ ಮನೆಯ ಸಕಲ ವಿಷಯಗಳನ್ನು ನಿರ್ವಹಿಸುತ್ತಾ ಇದ್ದವನು ಯೋಸೇಫನು. ಯೋಸೇಫನು ಕೂಡ ನಂಬಿಗಸ್ತತೆಯಿಂದ ತನ್ನ ದಣಿಗೆ ಒಪ್ಪುವಂತ ರೀತಿಯಲ್ಲಿ ನೀತಿಯಿಂದ ಕಾರ್ಯಗಳನ್ನು ನೆರವೇರಿಸುತ್ತಾ ಇದ್ದನು. ಆದರೆ ಈ ಸಮಯದಲ್ಲಿ ಪೋತಿಪಾರ್ನ ಹೆಂಡತಿಯು ಯೋಸೇಫನ ಮೇಲೆ ಕಣ್ಣು ಹಾಕಿ ಅವನನ್ನು ತನ್ನೊಂದಿಗೆ ಪಾಪ ಮಾಡುವುದಕ್ಕೆ ಸೆಳೆಯುವಂತೆ ಅನೇಕ ವಿಧಗಳಲ್ಲಿ ಪ್ರಯತ್ನಿಸಿದಳು. ಆದರೆ ಯೋಸೇಫನಾದರೂ ಎಲ್ಲ ಚೆನ್ನಾಗಿರುವಾಗ ತನ್ನ ಜೀವಿತದಲ್ಲಿ ವಿಶೇಷವಾದಂಥ ಅಧಿಕಾರಗಳು ಸಿಕ್ಕಿ ವಿಶೇಷವಾದಂಥ ಕಾರ್ಯಗಳನ್ನು ಮಾಡುವಂಥ ಆಶೀರ್ವಾದಗಳು ಬಂದಾಗ ಕೂಡ ದೇವರನ್ನು ಮರೆಯದೆ ಆತನಿಗೆ ನಂಬಿಗಸ್ತನಾಗಿದ್ದು ಆತನ ದೃಷ್ಟಿಯಲ್ಲಿ ಒಪ್ಪುವಂಥ ಕಾರ್ಯಗಳನ್ನೇ ಮಾಡುತ್ತಾ ಪೋತಿಪಾರ್ನ ಹೆಂಡತಿಯ ಮೂಲಕವಾಗಿ ಬಂದಂಥ ಪಾಪದ ಶೋಧನೆಯನ್ನ ಜಯಿಸುತ್ತಾ ಬಂದನು. ಈ ಶೋಧನೆಯು ಒಂದು ದಿವಸ ಅಲ್ಲ, ಪ್ರತಿ ದಿವಸವೂ ಕೂಡ ಮುಂದುವರಿಯುತ್ತಲೇ ಇತ್ತು. ಆದರೆ ಯೋಸೇಫನು ಅವಳ ಮಾತುಗಳಿಗೆ ಕಿವಿಗೊಡದೆ ಆಕೆಯ ಸಂಗಮ ಮಾಡುವುದಕ್ಕಾಗಲಿ ಆಕೆಯ ಬಳಿಯಲ್ಲಿರುವುದಕ್ಕಾಗಲಿ ಒಪ್ಪಿಕೊಳ್ಳಲೇ ಇಲ್ಲ ಎಂಬುದಾಗಿ. ಅಂದರೆ ಯೋಸೇಫನು ಕಿವಿಗೊಡಲೂ ಇಲ್ಲ, ಅವನು ಅಲ್ಲಿ ಇರಲೂ ಇಲ್ಲ, ಅವಳೊಟ್ಟಿಗೆ ಪಾಪವನ್ನು ಮಾಡಲೂ ಇಲ್ಲ. ಅಂದರೆ ಎಲ್ಲ ಚೆನ್ನಾಗಿ ಬದಲಾಗುತ್ತಾ ಇರುವಾಗ ಕೂಡ ಪಾಪಕ್ಕೆ ಅವಕಾಶವನ್ನ ಕೊಡದೆ ತನ್ನ ಜೀವಿತದಲ್ಲಿ ಉದ್ದೇಶವನ್ನು ಇಟ್ಟಂತ ದೇವರಿಗೆ ಒಪ್ಪುವಂತೆ ಜೀವಿತವನ್ನ ಮುನ್ನಡೆಸಿದನು. ಆದ್ದರಿಂದಲೇ ಮುಂದಿನ ಕೆಲವೊಂದು ದಿವಸಗಳು ಇಕ್ಕಟ್ಟಿನ ದಿವಸಗಳಾಗಿದ್ದರೂ ಕೂಡ ಅಂತ್ಯದಲ್ಲಿ ಯೋಸೇಫನ ಜೀವಿತವು ಇಡೀ ಐಗುಪ್ತ ದೇಶದಲ್ಲೇ ವಿಶೇಷ ಸ್ಥಾನಕ್ಕೆ, ಅರಸನಿಗೆ ಎರಡನೆಯವನಾಗಿದ್ದು ಅಧಿಕಾರವನ್ನು ನಡೆಸುವಂತೆ ಕಾರ್ಯಗಳು ಬದಲಾದವು. ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ಪ್ರತಿಯೊಂದು ಆಶೀರ್ವಾದ ಹಂತಗಳಲ್ಲಿ, ಪ್ರತಿಯೊಂದು ಮೇಲುಗಳ ಹಂತದಲ್ಲಿ ಕೂಡ ಕೆಲವೊಂದು ಪಾಪದ ಶೋಧನೆಗಳು ಬರುತ್ತವೆ. ಅದು ಒಂದು ಬಾರಿ ಬಂದು ಹಾಗೆ ಹೋಗುವುದಿಲ್ಲ. ಕೆಲವೊಮ್ಮೆ ದಿನಂಪ್ರತಿ ನಮ್ಮನ್ನು ಪದೇ ಪದೇ ಅದರೊಳಗೆ ಬೀಳಿಸುವಂತೆ, ನಮ್ಮನ್ನು ಹೇಗಾದರೂ ಅದರೊಳಗೆ ಕೆಡವುವಂತೆ ಬರುತ್ತಲೇ ಇರುತ್ತದೆ. ಆದರೆ ಯೆಹೋವನಿಗೆ ಭಯಪಟ್ಟು ಆ ವಿಷಯಗಳನ್ನು ಜಯಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದರೆ ಅನೇಕ ಬಾರಿ ಅನೇಕರು ತಮ್ಮ ಜೀವಿತ ಸ್ವಲ್ಪ ಒಂದು ಸುಧಾರಿತ ಮಟ್ಟಕ್ಕೆ, ಸ್ವಲ್ಪ ಆಶೀರ್ವಾದ ಹಂತಕ್ಕೆ ಬಂದ ಕೂಡಲೇ ಕೆಲವೊಂದು ಪಾಪಗಳಿಗೆ ಸುಲಭವಾಗಿ ಆಸ್ಪದವನ್ನ ಕೊಡುತ್ತಾರೆ. ಕೊರತೆ ಇದ್ದಾಗ ದೇವರಿಗೆ ಭಯಪಟ್ಟು ಜೀವಿಸಿದಂಥ ಅವರು ಸ್ವಲ್ಪ ಸುಖಭೋಗಗಳು ಬಂದಾಗ ತಮ್ಮ ಆಲೋಚನೆಗಳ ಪ್ರಕಾರವಾಗಿ ನಡೆಯುವುದಕ್ಕೆ ಪ್ರಾರಂಭಿಸಿ ಬಿಡುತ್ತಾರೆ. ಆ ರೀತಿಯಾಗಿ ದೇವರನ್ನು ಅಸಡ್ಡೆ ಮಾಡಿ ಸ್ವಲ್ಪ ದೂರ ಹೋಗಿಬಿಟ್ಟರೆ ಪ್ರತಿನಿತ್ಯವೂ ಈ ರೀತಿಯಂಥ ಪಾಪದ ಶೋಧನೆ ಬರುವಾಗ ಒಂದಲ್ಲ ಒಂದು ದಿವಸ ಅದರಲ್ಲಿ ಬಿದ್ದು ಹೋಗಿಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತದ ಅವಸ್ಥೆ ಎಂತಹ ಹಂತಕ್ಕೆ ಹೋದರೂ ಕೂಡ, ಎಷ್ಟೇ ಸೌಕರ್ಯವುಳ್ಳವರಾಗಿ, ಎಷ್ಟೇ ಆಶೀರ್ವಾದಗಳನ್ನು ಅನುಭವಿಸುವವರಾಗಿ ನಾವು ಬದಲಾದರೂ ಕೂಡ ಕರ್ತನೊಟ್ಟಿಗಿರುವಂಥ ಸಂಬಂಧವು ದೃಢಗೊಳ್ಳುತ್ತಲೇ ಇನ್ನೂ ಅನ್ಯೋನ್ಯವಾಗುತ್ತಲೇ ಇರಬೇಕೇ ಹೊರತು ನಾವು ದೇವರಿಂದ ಎಂದಿಗೂ ಕೂಡ ಅಗಲಬಾರದು, ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಬಾರದು, ಅದಕ್ಕೆ ಆಸ್ಪದವನ್ನೇ ಕೊಡಬಾರದು ಎಂಬುದನ್ನು ತಿಳಿದು ಆಗಲೇ ದೇವರು ವಿಶೇಷವಾದಂಥ ತನ್ನ ಕೃಪೆಯನ್ನು ತೋರಿಸಿ ಅದುವರೆಗೂ ಅನುಭವಿಸದೇ ಇರುವಂಥ ಶ್ರೇಷ್ಠವಾದಂಥ ಹಂತಗಳಿಗೆ ಜೀವಿತವನ್ನು, ಕುಟುಂಬವನ್ನು ಕರೆದೊಯ್ಯುತ್ತಾರೆ ಎಂಬುದನ್ನು ಅರಿತವರಾಗಿ ಪ್ರತಿನಿತ್ಯವೂ ಕೂಡ ಪಾಪದ ಶೋಧನೆಗಳು ಬರುತ್ತಾ ಇದ್ದರೂ ಪ್ರತಿನಿತ್ಯವೂ ಕೂಡ ಆತ್ಮೀಕ ಜೀವಿತದಲ್ಲಿ ಆಸಕ್ತಿಯುಳ್ಳವರಾಗಿ, ದೇವರ ಮೇಲೆ ಭಯಭಕ್ತಿಯುಳ್ಳವರಾಗಿ, ವೈರಾಗ್ಯದಲ್ಲಿ ಕರ್ತನಿಗೋಸ್ಕರ ಜೀವಿಸಬೇಕೆಂಬ ಆ ದೃಢ ನಿಶ್ಚಯದಲ್ಲಿ ನಂಬಿಗಸ್ತತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಸೇಫನ ಜೀವಿತ ಆಳಿನ ಹಂತದಿಂದ ಕೆಲವೊಂದು ಆಶೀರ್ವಾದಗಳನ್ನು ಅನುಭವಿಸಿ ಮನೆಯಲ್ಲೇ ಅಪ್ಪ ಉನ್ನತವಾದಂಥ ಸ್ಥಾನವನ್ನು ಹೊಂದಿದಾಗ ಕೂಡ ಪಾಪದ ಶೋಧನೆಗಳಿಗೆ ಅವಕಾಶವನ್ನು ಕೊಡದೆ ಪ್ರತಿನಿತ್ಯವೂ ಕೂಡ ಬಂದಂಥ ಪಾಪಗಳಿಗೆ ಕಿವಿಗೊಡದೆ ಅದಕ್ಕೆ ಒಪ್ಪಿಕೊಳ್ಳದೆ ಅಪ್ಪ ನಿನಗೆ ಭಯಪಟ್ಟು ಜೀವಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳು ಕೂಡ ಇರಲಿ. ನೀನು ಒಂದೊಂದು ಹಂತದಲ್ಲಿ ನಮ್ಮನ್ನು ಮುನ್ನಡೆಸುತ್ತಾ ಇರುವಾಗ ಅನೇಕ ಪಾಪದ ಶೋಧನೆಗಳು ಬರುತ್ತಾ ಇರ್ತವೆ. ಪ್ರತಿನಿತ್ಯವೂ ಕೂಡ ಕೆಲವೊಂದನ್ನು ನಾವು ಎದುರಿಸಿ ಜೀವಿಸಲೇಬೇಕು. ಅದಕ್ಕೆ ಬಲವನ್ನು ಅನುಗ್ರಹಿಸು ಕರ್ತನೆ. ಎಂದಿಗೂ ಅಪ್ಪ ನಿನ್ನನ್ನು ಬಿಟ್ಟು ಅಗಲಿ ಹೋಗದಂತೆ, ನಿನ್ನೊಟ್ಟಿಗಿರುವಂತಹ ಸಂಬಂಧದಲ್ಲಿ ಕರ್ತನೆ ಕುಂದಿ ಹೋಗದಂತೆ ದೃಢತೆಯಿಂದ ನಡೆಯೋದಕ್ಕೆ ಪ್ರತಿಯೊಬ್ಬರಿಗೂ ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ನಿನ್ನ ವಿಶೇಷ ಸಹಾಯವನ್ನು ಅನುಗ್ರಹಿಸು. ಆತ್ಮನ ಬಲವನ್ನು ಅನುಗ್ರಹಿಸು ಕರ್ತನೆ. ಸೈತಾನ ಕುತಂತ್ರಗಳನ್ನು ತಿಳಿದುಕೊಳ್ಳುವಂಥ ಜ್ಞಾನವನ್ನು ಅನುಗ್ರಹಿಸು. ವಿಶೇಷ ಜಯದಲ್ಲಿ ಅಪ್ಪ ನಿನ್ನ ಮಕ್ಕಳನ್ನು ಮುನ್ನಡೆಸಿ ಇದುವರೆಗೂ ಅಪ್ಪ ಕಾಣದೇ ಇರುವಂಥ, ಯೋಚಿಸದೇ ಇರುವಂಥ ವಿಶೇಷ ಆಶೀರ್ವಾದಗಳನ್ನು, ಮೇಲುಗಳನ್ನು, ಉನ್ನತಿಗಳನ್ನು ಅನುಗ್ರಹಿಸಿ ನಿನ್ನ ನಾಮವನ್ನು ಮಹಿಮೆ ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ಥವಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.